ಇವು ನಾವು ನಾಳೆ ನಾವು ತೆಗ್ಸಮ್ಮ ಸಾಕು, ಯಾವುದೇ ಕಾರಣಕ್ಕೂ ಅವ್ರು ಹೇಳ್ಬೇಕು.
ನಾವು ಅದಾಯ್ತು ಇದಾಯ್ತು,
ಇನ್ನೊಂದು ಬಸ್ರಣ್ಣ, ಇಲ್ಲಿ ಇನ್ನೊಂದು ಬಸ್ರಣ್ಣ.
ನಾವು ಕೊಡ್ತೀವಿ ರೀ, ನಾವು ಕೊಡ್ತೀವಿ, ನಾವು ಲೈಫ್ನಾಗ ಕೊಡ್ತೀವಿ.
ಸಂಬಂಧ ದಾಖಲೆ ತಗೊಬರ್ತೀವಿ ಸರ್.
ನಮ್ಮ ಅನುದಾನ ಸರ್, ಇಲ್ಲ ನಮ್ಮ ಅನುದಾನ ನಾವು ಕೊಡ್ತೀವಿ, ನಾವು ಎವಿಡೆನ್ಸ್ ಕೊಡ್ತೀವಿ. ನಿಮ್ಗೆ FIR ಮಾಡಂಗಿದ್ರೆ ನಾವು ಬೇಕಾದ್ರೆ ಹೋಗ್ತೀವಿ. ಎಲ್ಲರೂ ಒಪ್ಕೊಂಡೇನಪ್ಪ ಒತ್ತಿಗೆ
ಇನ್ನೊಂದು ಬೇಡ.
ಸಾಹೇಬ್ರೆ ಸಾಹೇಬ್ರೆ FIR ಮಾಡ್ಕೊಂಡಾರ ಇಲ್ಲ ಮಾಡ್ರ ನಾವು.
ನಾವು FIR ಮಾಡಿ ಯಾವುದು ಯಾರು ಆಫೀಸರ್ ಇರೋದ ನೀವಷ್ಟೇ ಬರ್ಬೇಕು,
ಹಾಕ್ತಾರೆ ಹಾಕ್ಕೊಡ್ರಿ
ಏ ಬೇರೆ ರೀತಿ ನಾವ್ಯಾಕೆ ಬೇರೆ ರೀತಿ ಮಾಡಮ್?
ಅದು ಬಿಟ್ಟು ಬೇರೆ ಯಾರು ಯಾರು ಬರ್ಬಾರ್ದು.
ಬೇರೆ ರೀತಿ ಏನಕ್ಕೆ
ಕಾಂಟ್ಯಾಕ್ಟ್
ನಾವು ಬೇರೆ ರೀತಿ ಮಾಡಂಗಿಲ್ಲ, ಬೇರೆ ಸಂಬಂಧ ಇಲ್ಲ. ಎಲ್ಲರೂ ಇಲ್ಲೆಲ್ಲ ನಾವು ಕಾಂಟ್ರಾಕ್ಟರ್
ಸರ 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 ಸರ, ಒಂದು ನಿಮಿಷ ಅಣ್ಣ.
ಸರ
ಸರ, ನೀವು ಈಗ ಮಾಡ್ತೀವಿ ಯಾರಿಗೂ ಆಲೋಚನೆ ಮಾಡ್ರಿ, ಹೆಂಗೆ ಮಾಡ್ತೀರಿ ಕೆಲಸ ಒಂದು ಇಲ್ಲ.
ಅವ್ರು ಬಿಡು, ಅವ್ರು ಯಾವ್ದ ಮಾಡ್ತೀವಿ ಕೆಲಸ, ಯಾವ್ದೇ ಮಾಡ್ತೀವಿ
ಈಗ ಮಾಡ್ಸಬೇಕಂದ್ರ ನೀವು ಮುನ್ನ ಯಾವ ನೆಪ ಹೇಳ್ಬಾರ್ದು ನಮ್ಗೆ, ನಾವು ಸ್ವಲ್ಪ ಕಲ್ ತಗೋಬೇಕು.
ಯಾಕೆ ಸರ್ ಇವಾಗೆ ಮಾಡಿಸ್ಬೇಕಂಬುದು ಯಾಕೆ ಸರ್?
ಏ ಮಾಡ್ತಂತೆ ಸರ, ನಾವು ಓದ್ತೀವಿ ನೋಡಿ ಸರ.
ಈಗ ಮಾಡಿಸ್ಬೇಕಂಬುದು ಏನಿದೆ?
ಸರ ನಿಮ್ಮ ಮನೆಗೆ ಕ್ಲಿಯರ್ ಅಲ್ಲಿ ಓದ್ತೀವಿ ನಾವು.
ಈಗ ಮಾಡಿಸ್ಬೇಕಂಬುದು ಏನಿದೆ ಕೆಲಸ? ಈಗ ಮಾಡಿಸ್ಬೇಕಂಬುದು ಏನಿದೆ ಕೆಲಸ?
ಇಲ್ಲ ಸುಮ್ಮನಿದ್ರು ಏ ಅಂಗೇಶ ಆಳಿಗೆ ಬರ್ ಮಾತಾಡು, ಆಳಿಗೆ ಬರ್ ಮಾತಾಡು.
ಜನರಲ್ ಅಲ್ಲಿ 81,30,000 ಇದೆ. 89,99,000. ಡೆವಲಪ್ಮೆಂಟ್ ಪ್ರೋಗ್ರಾಮ್ SC ಅಲ್ಲ. ಇದರಲ್ಲಿ ಎಷ್ಟಿದೆ? 18,69,000 EDM amount. ಇನ್ನೊಂದಿದೆ ಸರ್, ಇಲ್ಲ ಕ್ಯಾಟಗರಿ ಜನರಲ್ ಅಲ್ಲಿ 31,30,000, 2.99.
ಬೇಡ ನಿಮ್ದು.
SC category ಇದು ಏನಿದೆ, ಟೆಂಡರ್ ಯಾರು ಹಾಕ್ತಾರಲ್ಲ ಕಾಂಟ್ರಾಕ್ಟರ್ SC category ಅವ್ರು ಇರ್ಬೇಕಂತಿದೆ, ಅವರಿಗೆ ಆದದ್ದು ಅಂತಿದೆ.
ಹೌದಾ? SC ಹೌದಾ ಅಲ್ಲ ನಿಮ್ಮ ಲೆಕ್ಕಕ್ಕ?
SC ಕಾಂಟ್ರಾಕ್ಟರ್ ಇರ್ಬೇಕು, ವರ್ಕ್ ಅಮೌಂಟ್ ಅಲ್ಲ.
ಅಲ್ಲ, ನನಗೆ ಒಂದು ಕೊಡ್ರಿ. ಈ ಕಾಂಟ್ಯಾಕ್ಟ್ ಯಾರು? ಈಗ ಈ ಕಾಂಟ್ಯಾಕ್ಟ್ ಯಾರು?
ಒಡೆಯರ್ SCನೇ ಅದು.
ಮತ್ತೆ SC contact ಹೆಚ್ಚಿಗೆ ಆಗಿದಿಲ್ಲ. SC ಅನ್ನೋದನ್ನ SC contact ಆಗ್ಯದ ಇಲ್ಲ?
SC ಅನುದಾನ ಇಲ್ಲಿದು ಉಲ್ಟಾ ಅಲ್ಲ ಸರ್, ನಾ ಕ್ಲಿಯರ್ ಹೇಳತ್ತೀನಿ ಅವ್ರಿಗೆ.
ಮತ್ತೆ ಬಾಯಿ ಉಲ್ಟಾ ಹಾಕ್ಬಾರ್ರಿ. ಸರ್. ಈಗ ಏನಂದ್ರು? SC category SC ಅನುದಾನ SC contact ಆಗ್ಯದ ಅಂತ ಹೇಳಿದ್ರು.
ರಿಸರ್ವೇಶನ್
ರಿಸರ್ವೇಶನ್ SC ಐತೆ ಅಂತ ಹೇಳ್ತಾರೆ, ಕಾಂಟ್ರಾಕ್ಟ್ SC ಅಂತ ಹೇಳ್ತಾರ.
ರಿಸರ್ವೇಶನ್ ಸರ್, ಅದೇ ರಿಸರ್ವೇಶನ್ ಇದ್ದವ್ರಿಗೆ ಆಗಿದೆ ಅದು.
ಕಾಂಟ್ರಾಕ್ಟರ್ ಎಸ್ ಅಂತಾರ, ಅಮೌಂಟ್ ಎಸ್ ಅಲ್ಲ ಅಂತ ಕೇಳ್ತಾರ.
ಬೇರೆ ಆಗಿದೆ, ಅವ್ರಿಗೆ ಆಗಿದೆ. ಮತ್ತೆ SC ಅಲ್ಲ, ಅನುದಾನ ಅಲ್ರಿ.
ಸ್ವಲ್ಪ ಸ್ವಲ್ಪ ಇದ್ರೆ ನೀವು ಯಾಕೆ ಮಾತಾಡ, ನೀವು ಮಾತಾಡಬೇಡಿ ಸರ್. ನಾನೊಂದು ಕ್ವಶನ್ ಕೇಳ್ತೀನಿ ನಮಸ್ಕಾರ. ನೀವು ಇಂಜಿನಿಯರು, ನಾವು ಆಫ್ಟರ್ ಆಲ್ STP SPಯಲ್ಲಿ ಯಾರಿಗೆ ಟೆಂಡರ್ ಕರೆದು ಕೂಡ SC ST ಮಾತ್ರ ಅಪ್ಲೈ ಅಂತ ಹೇಳಿ ಹೇಳಿದ್ರು ಗೌರ್ಮೆಂಟ್ ಬೈಲದಾಗಿದೆ. ಆ ಪ್ರಕಾರ ಸ್ವಲ್ಪ ಅವ್ರು ಹೇಳಿದ ಪ್ರಕಾರ ಎಸ್ ಎನೇ ಹಾಕ್ಬೇಕಂತ, ಎಸ್ ಎನೇ ಹಾಕ್ಬೇಕಂತ ಅಂತ ಹೇಳಿದ್ರು ನೀವು.
ಅವ್ರೇ ಹೇಳಕತ್ತಾರಲ್ಲ ಈಗ.
ಅದು ಯಾವ ಅನುದಾನ ಇರ್ತದೆ ಅಂದ್ರೆ STP ಅಲ್ಲಿ SC ಇದರಲ್ಲಿ SC ಅನುದಾನ ಇರ್ತದೆ, SC ST ಅನುದಾನ ಇರ್ತದೆ. ಆ ಅನುದಾನ ನಾವೇನಂತೀವಿ ಗೊತ್ತಾ, SC ST ಇರ್ತಕ್ಕಂಥ ಓಣಿಗಳಲ್ಲಿ ಆ ಡೆವಲಪ್ಮೆಂಟ್ ಮಾಡ್ರಿ ಎಂಬುದು ಉದ್ದೇಶ ಬಿಟ್ರೆ ಬೇರೆ ಯಾವ ದುರುದ್ದೇಶ ಇಲ್ಲ ನಮ್ಗ. ಸರ್ ನಾ ಹೇಳ್ತಾನೆ ಕೇಳಿ, ಕ್ಲಿಯರ್ ಮಾತು, ಸುಮ್ಮನೆ ಯಾವುದೋ ಬೆನ್ನಿಗೆ ಇಟ್ಕೊಂಡು ಮಾತಾಡಕ್ ಹೋಗ್ಬಾರ್ದು. STP ಅನುದಾನ ಅಂತ ಹೇಳಿ ನಾವು ಈಗ ನಿಮ್ಮ ಹತ್ರ ತಕರಾರು ತೆಗೆದ್ವಿ, ನಿಮ್ಮ ಹತ್ರ ಲೆಟರ್ ಕಳಿಸಿ 3 ತಿಂಗಳು ಆಯ್ತು, ಇವತ್ತಿಗೆ ರಿಪ್ಲೈ ಕೊಟ್ಟಿಲ್ಲ ನೀವು. ಈಗೇನು ಲೆಟರ್ ರಿಪ್ಲೈ ಕೊಟ್ಟಿರಿ ಅಂತ ನೀವು ಕೊಟ್ಟಾರ ಅಂತ ಹೇಳಿದ್ರೆ ಅದು ಸೂಕ್ತವಂತಲ್ಲ. ಈಗ 3 ತಿಂಗಳಿಂದಲೇ ನೀವು ಇದೆಲ್ಲ ಕೊಟ್ಟಿದ್ರಿ, ನಾವ್ ಯಾಕೆ ಬರ್ತೀವಿ ಇಲ್ಲಿ?
ಸರ್ ಈಗ ಒಂದು ಸರ್, ಅಲ್ಲ ಸರ್, ಸರ್ ಒಂದೇ ಮಾಧ್ಯಮ ಸರ್.
ಈಗ ಸ್ವಲ್ಪ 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 ನಿಂದಿರ್ರಿ.
ಈಗ ನೀವು ಅಲ್ಲಲ್ಲ ಸರಿ, ಒಂದ್ ನಿಮಿಷ.
ಅಲ್ಲ ಬಸವಯ್ಯ,
ನೀವು ಎಡಬಲ್ಲಿ ಅವರು ಈ ಕೆಲಸ ಸ್ಟಾಪ್ ಮಾಡ್ರಿ, ಇಲ್ಲ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಡಬಲ್ಲಿ ನೀವು ಬಂದು ಸಮಾಜ ಕಲ್ಯಾಣ ಆಫೀಸರ್ನ ಕರೆಸಿ ಕೇಸಿ ಇದು SCP ಅಲ್ಲ ಅಂತ ಅವ್ರ ಕಡೆ ಒಂದು ರೈಟಿಂಗ್ ಕೊಡಿಸ್ಬಿಟ್ರೆ ಬಿಟ್ಟು ಹೋಗ್ಬಿಡ್ತಾರೆ. ಸಮಾಜ ಕಲ್ಯಾಣ ಇಲಾಖೆ ಅವ್ರನ್ನ
ಇವತ್ತೇ ಬಂದ್ ನೀವು ಇವಾಗೇ ಅವ್ರು
ಇವತ್ತು ಬಂದಲ್ಲ, ನಾಳೆ ನಾಳೆ ಕೊಡ್ತೀವಿ.
ಇಲ್ಲ, ಬೆಳಿಗ್ಗೆ ಕೊಡ್ಸರ್, ಬೆಳಿಗ್ಗೆ ಕೊಡ್ಸರ್, ಬೆಳಿಗ್ಗೆ ಕೊಡ್ಸರ್.
ಕೆಲಸ ಮಾಡಿ ಸರ್, ಬೆಳಗ್ಗೆ ಕೊಡಿಸ್ತೇವ್ ನಾವು
ಸಮಾಜ ಕಲ್ಯಾಣ ಅಥಾರಿಟಿ ಇದು SCP ಕೆಲಸ ಮಾಡಿ ಮಾಡ್ರಿ
ಏನ್ ಕೆಲಸ ಮಾಡಿ, ಕೆಲಸ ಮಾಡಿ, ಏನ್ ಕೆಲಸ ಮಾಡಿ, ಸ್ವಲ್ಪ ಸ್ವಲ್ಪ ಏನ್ ಕೆಲಸ ಮಾಡ್ತಾರೆ ಸಾಹೇಬ್ರೆ?
ಕೆಲಸ. ಇವತ್ತೇ ಪೂರ
ಇದು STP ಹಣ ಅಂತಂದ್ರೆ ಕೆಲಸ ಹೆಂಗ್ ಮಾಡ್ತೀರಿ? ಕೆಲಸ ಯಾರು ಮಾಡಂತ ಯಾರು ಕೊಡ್ತಾರೆ?
ಅಲ್ರಿ, ಸ್ಪೆಷಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅದ ರೀ ಸರ್, SCPTSP ಅಲ್ಲ ಇದು.
ರೈಟ್ಸ್ ಯಾರು ಕೊಡೋರೆ ಸರ? ಸರ ನಾನ್ ಕೇಳ್ತಕ್ಕಂಥ ಉತ್ತರ ಕೊಡ್ಬೇಕು. ಸಾಹೇಬ್ರಿಗೆ ಗೊತ್ತಿಲ್ಲ ಅಂತ ಹೇಳಿರೋರು SC ST
ಗೊತ್ತದ SCP
ವಿಶೇಷ ಅನುದಾನ ಅಂತ ಹೇಳ್ತೀರಿ ನೀವು.
ನಾವ್ ಹೇಳ್ತೀವಿ ಗೊತ್ತಲ್ಲ, SC ST ಈಗ ಸ್ವಲ್ಪ ನಿಂದ್ರು.
ಅಲ್ಲ, ಅವರು ಸ್ಪೆಷಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ನೀವು
ಈಗ ಸ್ಪೆಷಲ್ ಪ್ರೋಗ್ರಾಮ್ ಗೌರ್ಮೆಂಟ್ ಐತಲ್ಲ, ಇದರಲ್ಲಿ
ಅಲ್ಲ, ನಾವೇನಂತೀವಿ ಅದ್ರಲ್ಲಿ ಬರೀ 18 ಲಕ್ಷ ಇದೆ. ಜನರಲ್ದು
ಅದು 18 ಲಕ್ಷನೇ ಎಸ್ಸಿದು ಅಂತ ಹೇಳಕ್ ನಾವ್ ಹೇಳಕತ್ತೀವಿ.
SC ಅಲ್ಲ.
ಇಲ್ಲಿ ಸ್ವಲ್ಪ ತಡ್ರಿ, ನೀವು ಸ್ವಲ್ಪ ನಿಧಾನ ಒಂದು ನನಗೆ ಮಾತಾಡಕ್ ಬರ್ತೀರಾ?
ಆಯ್ತು, ನಿಂದ್ರೆ ಹೇಳ್ತೀನಿ.
ಕೊಡ್ರಿ ಮಾತಾಡಿ.
ಅದು ಲೆಟರ್ ತರಿ ಸರ್. ಅದು ಏನಾಯ್ತು ಗೊತ್ತಾ?
ಸರ್, ಅದನ್ನ ತೋರಿಸ್ಬೇಡ್ರಿ ನೀವು.
ಅಲ್ಲ ಅಲ್ಲ,
ಅಲ್ಲ ಆಗಲ್ಲ, ನೀವು ಅದನ್ನೇ ಹೇಳ್ತಾರೆ, ನಮ್ಗೆ ಗೊತ್ತದ.
ಸ್ವಲ್ಪ
ನಾನು ಹೇಳೋದಲ್ಲ, ನೀವು
ನೀವು ಅದನ್ನೇ ಹೇಳ್ತಾರೆ, ಗೊತ್ತದ, ಆಗಲ್ಲ
ಸ್ವಲ್ಪ
ಅದು ಇದಕ್ಕೂ
ಸಾಹೇಬ್ರೆ.
ನಿಂದ್ರಪ್ಪ, ಸ್ವಲ್ಪ ನಿಂದ್ರಂದೆ.
ನಾವು ಇವ್ರು ಮಾಡಿದ್ದಲ್ಲ ಇದು.
ಸರ್ ಸರ್ ಇಲ್ಲ, ನೀವು ಏನ್ ಹೇಳ್ಬರ್ರಿ ನೀವು.
ಏನು
ನಮ್ಗ ಬೆಳಿಗ್ಗೆ
ಇದು
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವರ್ಕ್ ಡೀಟೇಲ್ಸ್.
ಈಗ ಇವತ್ತು ರಾತ್ರಿ ರಾತ್ರಿ ನೀವು ಕೆಲಸ ಮಾಡಿದ್ರೆ ಅಲ್ಲೇನು ನಿಮ್ಗ ಗೌರ್ಮೆಂಟ್ ಕಿರೀಟ ಕೊಡಂಗಿಲ್ಲ.
ಸ್ವಲ್ಪ ಕೇಳ್ರ, ಇಲ್ಲಿ ಕೇಳ್ರಿ ಸ್ವಲ್ಪ.
ಬೆಳಿಗ್ಗೆ ಸ್ಟಾರ್ಟ್ ಮಾಡ್ರಿ, ಸಮಾಜ ಕಲ್ಯಾಣ ಆಫೀಸರ್ ಕರೆಸ್ರಿ, ಎಡಬಲ್ಲಿ ಕರೆಸ್ರಿ, ಕ್ಲಿಯರ್ ಮಾಡ್ರಿ.
ನಮಗೂ ಕಿರೀಟ ಇಲ್ಲ, ಕಿರೀಟದ ಮಾತಲ್ಲ, ಇರ್ತಿದ್ದು ವಾಸ್ತವ ಅಂತ
ಅಷ್ಟು
ಅದಾಗಿಲ್ಲ ಅಂದ್ರೆ
ಮಾತಾಡ್ಬೇಕು.
ಬಿಟ್ರೆ ಅಷ್ಟು ಹೇಳಿದ್ರೆ ಆಯ್ತು ಸರ್, ಬಿಟ್ಬಿಡು ಸರ್.
ಅಷ್ಟೇ. ಇದು ಇದ್ರಾಗ
ನಾವು ಸರ
ನಾವೇನ್ ವಾದ ಮಾಡಕ್ ಹೋಗಲ್ಲ.
ಎರಡು
ಸರ ಸರ ಇಲ್ಲ, ನಾವು ಯಾವಾಗ
ನೀವು ಏನ್ ಹೇಳ್ಬಾರ್ದು ಸರ್, ಹೇಳ್ಬಾರ್ರಿ. ನೀವು ಎಡಬಲ್ಲಿ ಬರ್ಲಿ, ಎಡಬಲ್ಲಿ ಬರ್ಲಿ.
ಅಲ್ಲ, SCP ಅಲ್ಲನೇ ಅಲ್ಲ ಇದು, ಮೂಲ SCP
ಏ ನೀನ್ sir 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 1 minute,
ಅಲ್ಲ sir,
head ಅಲ್ಲ ಇದು, general ಸಾಮಾನ್ಯ.
1 minute, 1 minute, 1 minute sir, sir 1 minute ರೀ ಸಾಹೇಬ್ರೆ.
ಹೇಳಿ
ಈಗ ನೀವು ಅಲ್ಲ ಅಂತಂತೇಳಿ ನಿಮ್ಮ ಮನವರಿಕೆ ಐತಿ, ನಮಗಂತೂ ಮನವರಿಕೆ ಇಲ್ಲ. ನಾವು SC ST ಅಂತ ನಾವು ಅನ್ನಕತ್ತೀವಿ. ಈಗ ನೀವೇನಂತಂದ್ರೆ ಇದು ಮೀಸಲಿಟ್ಟದಂತ ಪೇಪರ್ನ ಕೊಟ್ರಿ, ಪೇಪರ್ ಸ್ಟೇಟ್ಮೆಂಟ್.
ಕಾಮಗಾರಿ ವಿವರ ಆಯ್ತಾಯ್ತು.
ಪೇಪರ್
ಈಗ ನೀವು ಇಲ್ಲ ಅಂತ ಕ್ಲಿಯರ್ ಕ್ಲಾಪ್ ಏನ್ ಹೇಳ್ರಲ್ಲ, ರೈಟಿನ ಕೊಡ್ರಲ್ಲ, ಯಾಕೆ ಕೊಡ್ಬಾರ್ದು ಸರ್?
ಬಿಟ್ಟು ಬಿಡ್ತೀವಿ, ನಮ್ಗೆ ಯಾಕೆ ಬೇಕು ಸರ್?
ನಿಮ್ಮ ಹತ್ರ ಕ್ಲಿಯರ್ ಇದ್ರೆ ರೈಟಿನ ಕೊಡ್ರಿ, ಯಾಕೆ ಕೊಡ್ಬಾರ್ದು
ಪೇಪರ್ದಲ್ಲ. ಇವರು ನೀವು ಏನ್ ಮಾಡಿ ಸರ್,
ಸರ್, ಇದನ್ನ ತೋರಿಸ್ಬೇಡ್ರಿ.
ಸರ್? ಇಲ್ಲೇ ಐತಲ್ರಿ.
ಯಾರು ಕೊಟ್ರ ಇದು?
ಮಂಡಳಿದ ವೆಬ್ಸೈಟ್ ಒಪ್ಪಂಗಿಲ್ಲ ತಡ್ರಿ ಸರ್. ಅಲ್ಲ, ಪೇಪರ್ಗೆ ಹೋಗ್ತಿರೋ ಮಂಡಳಿ ವೆಬ್ಸೈಟಿಗೆ ಹೋಗ್ತೀರೋ?
ಅವ್ರ ಏನ್ ಬಿ
ಅನುದಾನ ಕೊಟ್ಟವ್ರಿಗೆ ಹೇಳ್ರಿ ಸರ್.
ನೀವು ಒಂದ್ ವೇಳೆ ನಮ್ ಈಗ
ಈ ಪೇಪರ್ ಅಲ್ಲಿ ಏನ್ ಬಿ ಬರೀ
ಅನುದಾನ ಅನುದಾನ
SCP ಇಲ್ಲ
ಆದ್ರೆ ಜಗಳ ಬಿಡ್ರಿ ನೀವು ಈಗ.
ಅನುದಾನ ಕೊಟ್ಟವ್ರಿಗೆ ಹೋಗ್ತಿರೋ ಅಥವಾ ಪೇಪರ್ ಹೋಗ್ತಿರೋ?
SCP ಇಲ್ಲ
ಹಾಕ್ತಾರ,
ನಾವು ಕೊಟ್ಟಿದ್ದಲ್ಲ
ನಾವು ಕೊಟ್ಟಿಲ್ಲ,
ನೀವು ಕೊಟ್ಟಿದ್ದೆ ಪೇಪರ್ನಾಗ ಹಾಕ್ತಾರ.
ಅದು. ನಾವು ಕೊಟ್ಟಿದ್ದು ಯಾರು ಕೊಟ್ಟಾರ?
ಅಷ್ಟು ಸುಳ್ಳು ಹಾಕಂಗಿಲ್ಲ
ಯಾರು ಕೊಟ್ಟಾರ?
ಅಲ್ಲಲ್ಲ, ಇಲ್ಲ, ಅವ್ರು ಸ್ವಂತ ವರದಿ
ಪತ್ರಕರ್ತರು, ಅಷ್ಟು ಸುಳ್ಳು ಹಾಕಂಗಿಲ್ಲ
ಯಾರು ಕೊಟ್ಟಾರ? ಯಾರು ಕೊಟ್ಟಾರ? ಪೇಪರ್ನಾಗ ಯಾರು ಕೊಟ್ಟಾರ?
ಸರ್, ಸ್ವಂತ ವರದಿ ಮಾಡ್ರ ಅವ್ರು.
ಪತ್ರಕರ್ತರು.
ಇವ್ರು ಯಾರು
ನೀವು
ಅಲ್ಲ, ಅದ್ರಾಗ ಯಾರು ಕೊಟ್ಟಾರ
ಕೊಟ್ಟಿಲ್ಲ.
ಕೊಟ್ಟಿದ್ದೆ ಹಾಕ್ತಾರ.
ತೋರಿಸ್ರಿ ಅದು.
ಅಲ್ಲ, ಅವ್ರು ಸ್ವಂತ ವರದಿ ಮಾಡ್ರ,
ಕಾಮಗಾರಿ ಐತೆ
ಹಾ, ಬಟ್ ಈಗ ನೀವು
ವರದಿ ಹೇಳ್ರಿ, ವರದಿ ಮಾಡ್ರ. ಅಲ್ಲ ರೀ, ನೀವು ಅಲ್ಲ
ನಾವು ಕೊಟ್ಟಿಲ್ಲ.
ಅಲ್ರಿ, ನೀವು ಬೋರ್ಡಿಗೆ ಕನ್ಫರ್ಮ್ ಮಾಡ್ಕೊಂಡ್ರೆ ಕ್ಲಿಯರ್ ಆಗ್ತದಲ್ಲ.
ಅಲ್ಲ ನಮಗ ಸರ ಒಂದ್ ನಿಮಿಷ
ಇದು ಬೋರ್ಡ್ ಕಾಪಿ, ಇದು ನಮ್ದು ಕಾಪಿ ಅಲ್ಲ ಸರ್, ಇದು ನಮ್ದಲ್ಲ ಕಾಪಿ, ಬೋರ್ಡಿನ ಕಾಪಿ.
ಕಳಪೆ ಕಾಮಗಾರಿ ಅಂದ್ರೆ ಕಳಪೆ ಕಾಮಗಾರಿನೇ ಅಂತ ಅವರು. ನಾವೇನು
ಅಲ್ರಿ, ಅಲ್ಲಲ್ಲ, ನೀವು HKD approve ತಂದ್ಬಿಡ್ರಿ ನಾಳೆ.
ಬೋರ್ಡ್ಲೆ
ಬೆಳಗ್ಗೆ ಬರ್ಬೇಕು ಸರ್, AWನ ಎಲ್ಲರನ್ನ
ಯಾಕ
HKRD
ಕರ್ಕೊಂಡು.
ಬಿಡ್ರಿ, ಯಾಕ ಅದ್ ಯಾವ್ದು ಆನ್ಲೈನ್ ಇದಾಗ್ತದೆ ಬಾಂಡ್ ತಗೊಂಬರ್ರಿ.
ಇದು HKRD ಇದೆ, ಇದು HKRD ಯಾವ್ದು ಯಾವ್ದು ಇದು ವೆಬ್ಸೈಟ್ ಇರ್ತದ್ರಿ, ವೆಬ್ಸೈಟ್ ನಾಗ ನೀವೇ ಹೊಡೆದು ತೆಗ್ದು ನೋಡ್ಬೋದು ನೀವು ಸರ್.
HKD secretary sign ತಂಬ ಅಲ್ಲ ಅಂತ SCP ಅಲ್ಲ ಅಂತ ಮಾತಾಡ ಮಾತಾಡ. ನೀವು ಬರೀ ವಾದ ಮಾಡಬಾರ್ರಿ, ನೀವು ಸುಮ್ಮನೆ ಮುಗಿಸ್ರಿ ಇದನ್ನ, ಇಲ್ಲಿಗೆ ಮುಗಿಸ್ಬಿಡ್ರಿ.
ಅಲ್ಲ,
ಇಲ್ಲ ಕೆಲಸ ಮಾಡ್ತು ಅಂತ ರೀಸನ್ ತೋರಿಸ್ರಿ, ಇಲ್ಲ ಕೆಲಸ ಮಾಡಲ್ಲ ಅಂತ ರೀಸನ್ ಹೇಳ್ರಿ.
ರಿಟರ್ನ್ ಮ್ಯಾಗ ಕೊಡ್ಬೇಕಂದ್ರೆ ಯಾರನ ಸರ್ ರಿಟರ್ನ್ಯಾಗ ಸುಳ್ಳು
ತೋರ್ಸುತ್ತೇವಲ್ರಿ.
ಎಲ್ಲಿ ತೋರ್ಸಕತ್ತೀರಿ
ಕೊಡ್ಬೋದಾ ನೀವ್ ಹೇಳ್ರಿ ಸರ್?
ಇದು SC ಇದು ರಿಸರ್ವೇಶನ್ ಅವ ಯಾವ ಕಾಂಟ್ರಾಕ್ಟರ್ ಇರ್ತಾನಲ್ಲ, SC ಇದ್ದವ್ರು ಅಷ್ಟೇ ಕಾಂಟ್ರಾಕ್ಟರ್ ಇರ್ಬೇಕು, ಅವ್ರಿಗೆ ರಿಸರ್ವೇಶನ್ ಅದು.
ಕಾನೂನ್ಯಾಗ ನಿಮ್ಗೆ ಚೌಕಟ್ನ್ಯಾಗ ಅದು ಅವಕಾಶ ಐತೇನು
ಸರ್ ಒಂದ್ ಮಾತು
ಕಾಂಟ್ರಾಕ್ಟರ್ ಅವರೇ ಅದಾರ. ಬಟ್ ಅನುದಾನ ಬಂದು ಜನರಲ್ ಅನುದಾನ ಇದೆ 81,30,000. SDP special development programme ಇದೆ. ನಿಮ್ದು ಮತ್ತಿನ್ನ ಎರಡು ಬರ್ತಾವ, SCP ಅಂತ ಬರುತ್ತಾ, ಅವಾಗ SC ಬರುತ್ತಾ, TSP ಅಂತ ಇನ್ನೊಂದು ಬರುತ್ತಾ, ST ಬರುತ್ತಾ. SCP TSP ಅದ್ರಲ್ಲೂ 1 ರೂಪಾಯಿ ಇಲ್ಲ. SDP ಇದೆ ಮತ್ತೆ ಜನರಲ್ ಇದೆ.
ಈಗ 1 ರೂಪಾಯಿ SC ST ಇಲ್ಲ ಸರ್, ನಾವು ನಮ್ದು ಇಲ್ಲ ಅಂದ್ರೆ ನಮ್ಗೇನು ಅಬ್ಜೆಕ್ಷನ್ ಇಲ್ಲ.
ಇಲ್ಲ.
ನೀವು ಇಲ್ಲ ಅಂತ ತೋರಿಸಿ.
ತೋರಿಸ್ತೀವ್ರಿ. ಇನ್ನೊಂದು ನೀವು ಈಗ ನಿಂತ ಈಗ ತೋರಿಸ್ರಿ ಅಂದ್ರೆ ಬೆಳಗ್ ತೋರಿಸ್ತೀವಿ, ಕೆಲಸ ಮಾಡಿ ಬೆಳಗ್ ತೋರಿಸ್ತೀವಿ.
ಸರ್ ಈಗ ಬೇಡ್ರಿ, ಬೆಳಿಗ್ಗೆ ತೋರ್ಸ್ರಿ, ಬೆಳಿಗ್ಗೆ ತೋರ್ಸ್ರಿ.
ಏ ಬೇಡ, ಕೆಲಸ ಬೇಡ.
ಕೆಲ್ಸ ಯಾಕ್ ಮಾಡ್ತೀರಿ? ಕೆಲ್ಸ ಯಾಕ್ ಮಾಡ್ತೀರಿ?
ನಮ್ಗೆ ಡೌಟ್ ಐತ್ರಿ, ನಮ್ಗೆ ಡೌಟ್ ಐತಿ, ನಮ್ಗೆ ಡೌಟ್ ಐತಿ, ಅನುಮಾನ ಐತಿ.
ಈಗ ನಾವೇನಂತ ಗೊತ್ತಾ ಸರ, ಈಗ ನಾವು ರೈಟಿಂಗ್ ಕೊಟ್ಟಿಲ್ಲ, ಅದಕ್ಕೆ ಉತ್ತರ ಕೊಡ್ರಿ ನೀವು
ಡೌಟ್ ಮತ್ತೆ ಇದಕ್ಕೆಲ್ಲ ನೀವು ನಂಬಲ್ಲ ಅಂದ್ರೆ ಹೆಂಗಿದು? ಇದು ವೆಬ್ಸೈಟ್ ಅಲ್ಲಿ ಇದೆ,
ಇಲ್ಲ, ರೈಟಿಂಗ್ ನಾಗೆ ಕೊಟ್ಟಿವಲ್ಲ, ಯಾರು
ಸರ.
ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬರ್ಲಿ,
ಕೊಟ್ಟಾರ ರೈಟಿಂಗ್? ಸುಧಾಕರ್ ಕೊಟ್ಟಾರ.
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವೆಬ್ಸೈಟ್ ಅಲ್ಲಿ ಇದೆ, ಇದು
ಸುಧಾಕರ್ಗೆ ರೈಟಿಂಗ್ ಕಾಪಿ ಕೊಟ್ಟು ಕಳ್ಸಿವಿ ನೋಡ್ರಿ, ತಗೊಂಡೋಗಿ
ಯಾವಾಗ? ಈಗ ಈಗ
ವೆಬ್ಸೈಟ್ ಅಲ್ಲಿ ಇದೆ. ಮತ್ತೆ ನೀವು
ಈಗ ಇದು
ಈಗ ಈಗ
ನಂಬಲ್ಲ.
ಪೋಸ್ಟ್ ಮಾಡಿವಿ, ಅವಾಗೆ ಪೋಸ್ಟ್
ಈಗ ಈಗ
ಸಮಾಜ ಆಫೀಸರ್ ಬಂದು ಹೇಳಪ್ಪ, ಯಾಕ
ಮಾಡಿವಿ ಅಣ್ಣ, ಅವಾಗೆ ಪೋಸ್ಟ್ ಮಾಡಿವಿ, ಪೋಸ್ಟ್ ಮಾಡಿವಿ.
ನಿಂದ್ರಿ ಸಾಹೇಬ್ರೆ, ಈಗ ಈಗ ಹೇಳಿದ್ಮೇಲೆ ಕೊಡ್ರಿ.
ಅವ್ರು ಏನ್ ಅಡ್ರೆಸ್ ಕೊಟ್ಟಾರ,
ಫೋನ್ ಹಚ್ಚಿರಿ ಅವ್ರಿಗೆ ಕರ್ಸ್ರಿ.
ಸರ್? ಅವ್ರು ತಗೊಂಡಿಲ್ಲ ರಿಟರ್ನ್ ಪೋಸ್ಟ್ ನೀವ್ ಏಡ ಬಲ್ಲಿ ಕರ್ಸ್ರಿ, ನೀವ್ ಏಡ ಬಲ್ಲಿ ಕರ್ಸ್ರಿ.
ಅವ್ರ ಯಾವ್ದ್ರಿ ಅದ ಅವ್ರು ಏನ್ ಅಡ್ರೆಸ್ ಕೊಟ್ಟಾರ ಆ ಅಡ್ರೆಸ್ ಹೋಗಿ ಅದ.
ಸಮಾಜ ಕಲ್ಯಾಣ ಆಫೀಸರ್ ನಾ ಕರ್ಸ್ರಿ, ಏಡ ನೀವು ಕರ್ಸ್ರಿ. ಸಮಾಜ ಕಲ್ಯಾಣ ಆಫೀಸರ್, ಏ ಬಿಡಪ್ಪ ಅಣ್ಣ, ಸಮಾಜ ಕಲ್ಯಾಣ ಆಫೀಸರ್ ನಾವು ಕರ್ಸ್ತೀವಿ, ಏಡ ಬಲ್ಲಿ ನೀವು ಕರ್ಸ್ರ, ಕರ್ಸ್ರ 11 ಗಂಟೆ ಕರ್ಸ್ರ.
ಈಗ ಅವ್ರ ಆಫೀಸರ್ AW ಇಲ್ಲ. ಈಗ ನಾನು ಇದ್ದೀನಲ್ರಿ ಸೆಕ್ಷನ್ ಆಫೀಸರ್, ಮತ್ ನಾ ಅಲ್ಲ ಡಿಪಾರ್ಟ್ಮೆಂಟ್ ನಾ ಅಲ್ಲ,
ಸುಮ್ಮನೆ ಮಾತಾಡಕ್ ಹೋಗ್ಬೇಡ್ರಿ. ಮತ್ತೆ ಅಲ್ಲಂದ್ರೆ
ಅಲ್ಲಲ್ಲಪ್ಪ,
ನಾನು ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದೇನ್ರಿ.
ಮತ್ತೆ ಏಳು ವರ್ಷ ಸಮಾಜ ಕಲ್ಯಾಣ ಆಫೀಸರ್ ಕರ್ಸ್ರ ಅಂತಿಲ್ಲ, ಕರ್ಸು ನಾವು. ನೀವು ಏಡ ಬಲ್ಲಿ ಕರ್ಸ್ರ, ನಿಮ್ ಮ್ಯಾಗ ನಂಬಿಕೆ ಇಲ್ಲ,
ಇಲ್ಲ ರೀ, ಸಮಾಜ ಕಲ್ಯಾಣ ಆಫೀಸರ್ ನಮ್ಗೆ ಏನ್ ಸಂಬಂಧ, ಯಾಕೆ
ನಂಗೆ ನನ್ ನೋಡ್ರಿ,
ಇಲ್ಲ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ಕರೆಸ್ತೀರಿ ಹೇಳ್ರಿ ನೀವು?
ನಾನು
ಸಮಾಜ ಕಲ್ಯಾಣ ಆಫೀಸರ್ ನಾವೇನ್ ಮಾಡೋಣ, ಅವ್ರಿಗೆ ಯಾಕೆ ಕರೆಸ್ತೀರಿ ಹೇಳ್ರಿ?
ಸರ್ ನಮ್ದಲ್ಲ, ನಮ್ದು ಅನುದಾನ
ಅವ್ರದ್ದು ಅನುಭವ ಕೇಳ್ಕೊರಿ, ಅವ್ರಿಗೆ ಕನ್ಫರ್ಮ್
ಅಲ್ಲಂತ ದೃಢೀಕರಣ ಕೊಡ್ಲ, ಅಲ್ಲ
ಇಲ್ಲ
ಮಾಡ್ಕೊರಿ
ದೃಢೀಕರಣ ಕೊಡ್ಲಿ.
ಸರ್ ಸರ್ ಸರ್
ಸರ್. ಒಂದ್ ಕೆಲ್ಸ, ಒಂದ್ ನೀವು ಅವ್ರಿಗೆ ಕನ್ಫರ್ಮ್
ಯಾಕೆ ವಾದ ಮಾಡ್ತಾರೆ ನೀವು? ಸಮರ್ಥನೆ ಮಾಡಕ್ಕೆ ಹೋಗ್ಬೇಡ್ರಿ.
ಒಂದೇ ನಿಮಿಷ, ಒಂದೇ ನಿಮಿಷ.
ಮಾಡ್ಕೊರಿ ನೀವು.
ಯಾಕೆ ನಮ್ ಕೇಳಲ್ಲ, ನಿಮ್ದೆಲ್ಲ ಕೇಳಲ್ಲ.
ಅಲ್ಲ, ನೀವು ಕೇಳ್ತೀವಿ, ಬಾಧ್ಯತೆ ಕೇಳ
ನಾವು ನಮ್ದು ನಮ್ದಿಲ್ಲ.
ಬರ್ದಿದ್ರಿ ನಾವ್ ಯಾಕೆ ಇಲ್ಲಿಗೆ ಬಂದು ಇವತ್ತು ನಿಂದಿರ್ಬೇಕು? ಇವ್ರು ಯಾಕೆ ಬರ್ಬೇಕು?
ಅವ್ರು ಯಾಕೆ ಬರ್ತಾರೆ?
ನಾವ್ ಅನ್ಕೋಬೇಕ ಮಾತುಗಳೆಲ್ಲ ಎಲ್ಲರೂ ಕೂಡ. ಹೇಳ್ರಿ, ನೀವ್ ಹೇಳ್ರಿ, ಉತ್ತರ ಕೊಡ್ರಿ.
ಅವ್ರಿಗೆ ಉತ್ತರ ಕೊಡೋಂಥದ್ದು ಏನೈತಿ?
ಅಯ್ಯೋ, ರಾತ್ರಿ 9 ಗಂಟೆ ಕೊಟ್ರೆ ನಾನೇನ್ ಮಾಡ್ತಾರ ನೀವು?
9 ಅಲ್ಲ ಸರ್, ನಾವು
ಏ, ನನಗೆ ಇದು ಲೆಟರ್ ಬಂದಿಲ್ಲ, ರೀಸ್ ಪೋಸ್ಟ್ ಕಳ್ಸ್ಬೇಕು, ಕಳ್ಸಿಲ್ಲ ನೀವು ರೀಸ್ ಪೋಸ್ಟ್, ನನಗೆ ಮುಟ್ಟಿಲ್ಲ ಅದು.
ಆರ್ಡಿನರಿ ಪೋಸ್ಟ್ ಮಾಡಿದೇವು ಅದು.
ಹೌದ್ರಿ, ಆರ್ಡಿನರಿ ಪೋಸ್ಟ್ ಕಳ್ಸ್ತಾರ, ನಾನು ಬೈ ಹ್ಯಾಂಡ್ ಕೊಟ್ಟು ರಿಸೀವ್ ತಗೊಂಡಿನಿ.
ಇಲ್ಲ, ಪೋಸ್ಟ್ ಆಫೀಸರ್ ಕೇಳಿ ಸರ್. ಮತ್ ನಮ್
ನಾನೇ ಕೇಳ್ರಿ ಪೋಸ್ಟ್ ಆಫೀಸ್ನ?
ಸರ್, ನೀವು ರೆಕಾರ್ಡ್ ನೋಡ್ಬೋದಲ್ಲ, ಪೋಸ್ಟ್ ಮಾಡಿದ್ದು
ಸರ್
ಅಲ್ರಿ
ನಾವು ಮಾಡಿವೇನಿಲ್ಲ ಅಂತ ಕನ್ಫರ್ಮ್ ಮಾಡ್ಬೇಕಲ್ಲ
ಐತೋ ಇಲ್ಲ ಅನ್ನೋದು ನಿಮಗೆ ಕನ್ಫರ್ಮ್ ಆಗುತ್ತಲ್ಲ.
ಅಲ್ರಿ, ನಾನೇ ಯಾಕೆ ನೋಡ್ರಿ, ನನಗೆ ಮುಟ್ಟ ಆಮೇಲೆ ರಿಮೈಂಡರ್ ಕೂಡ ಹಾಕಿದೆ ನಿಮ್ಗೆ. ನನ್ನ ಲೆಟರ್ಗೆ ರೆಫರೆನ್ಸ್ ಬರೆದು ಇದಕ್ಕೆ ಉತ್ತರ ಬಂದಿಲ್ಲ ನಿಮ್ಮಿಂದ ಅಂತ 15 ದಿನ ಕೆಳಗಡೆ 4ನೇ ತಾರೀಕು ಕೊಟ್ಟಿನಿ.
ಸರ್. ನೀವು 4ನೇ ತಾರೀಕು ಕೊಟ್ರಿ, ನಾವು 8ನೇ ತಾರೀಕು ಹಾಕಿದ್ವಿ ನೋಡಿ ಸರ್.
ಇರ್ಲಿ ಬಿಡ್ರಿ, ಇದಕ್ಕೆ ಕೊಡ್ಬೇಕಾಯ್ತು.
19/9 ಇದೆ ಸರ್.
ನಾನು ಇಂತಿಂತ ಲೆಟರ್ ಕೊಟ್ಟಿನಂತ ಒಂದು ಬಿಸಾಕ್ಬೇಕಾಯ್ತು ನನಗೂ.
ಅದಕ್ಕೆ ಅದಕ್ಕೂ ಮಾಡ್ತೀವಿ,
ಇನ್ನು 15 ದಿನ ಟೈಮ್ ಅದಲ್ಲ, 15 ದಿನ ಟೈಮ್ ಇತ್ತಲ್ಲ ನಿಮ್ಗೆ, ಕೊಡ್ಬೇಕಾಯ್ತು ನನಗೆ ಲೆಟರ್.
ಮಾಡ್ತೀವಿ, ಅದಕ್ಕೂ ಮಾಡ್ತೀವಿ, ಮಾಡ್ತೀವಿ, ಅದಕ್ಕೂ ತೊಂದ್ರೆ ಇಲ್ಲ.
ಅಲ್ಲ, ಅದೆಷ್ಟೊತ್ರಿ, 2 ನಿಮಿಷ ನಿಮ್ಗೆ ಈಗಾಗಲೇ ಉತ್ತರ ಕೊಟ್ಟಿವಿ ನಾವು, ಆ ಕಾಪಿ ನಿಮ್ಗೆ ಅಟ್ಯಾಚ್ ಮಾಡಿ ಅಂತ ಒಂದು ಕೊಡ್ಬೇಕಾಯ್ತು ನಾನು.
ಇಲ್ಲ ನೋಡ್ರಿ ಸರ್, ಇದಕ್ ಮಾಡಿಲ್ಲ, ಇದಕ್ ಮಾಡಿಲ್ದು ಮಾಡಿಲ್ಲ ಅಂತ ಹೇಳಕತ್ತೀವಿ. ಈಗ ಇದಕ್ ಮಾಡಿದ್ದೈತಿ
ಹೌದ್ರಿ, ನಾನು ಮುಟ್ಟಿಲ್ಲಲ್ಲ, ನಾನು ಮುಟ್ಟಿದ್ರೆ ನಾನು ಯಾಕೆ ನಿಮ್ಗೆ ಲೆಟರ್ ಕೊಡ್ತೀನಿ ನಾನು?
ಈಗ ಆಯ್ತು ನೋಡ್ರಿ ಅಧ್ಯಕ್ಷರೇ, ಕೊಡ್ರಿ.
ಅಂದ್ರೆ ಈಗ ತಗೋರಿ.
ಇಲ್ಲ ಇರ್ಲಿ, ನಾನು ತೋರಿಸ್ತೀನಿ ನಮ್ಮವ್ರಿಗೆ. ಅಲ್ಲ ನಡ್ರಲ್ರಿ, ಇದು ನಮ್ಮವ್ರಿಗೆ ತೋರಿಸ್ತೀನಿ.